MK ದೊಡ್ಡಿ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಏನು MK ದೊಡ್ಡಿ ಪೊಲೀಸ್ ಅವರು 18ನೇ ತಾರೀಕು ಏನು ಒಂದು 4 ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಕರೆತಂದಿರ್ತಾರೆ. ಅದರ ಪೈಕಿ ಏನು ಆರೋಪಿ ಇದ್ದಾರೆ ಒಬ್ರು, ಅವರು ಇವತ್ತು ಬೆಳಿಗ್ಗೆ ಮೃತಪಟ್ಟಿದ್ದಾರೆ. ಲಾಕಪ್ಪಿನ ಒಂದು ಒಳಗಡೆ ಇರುವಂತಹ ಒಂದು ಶೌಚಾಲಯದಲ್ಲಿ ಅವರು ಮೃತಪಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಇಮಿಡಿಯೇಟ್ ಆಗಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಮತ್ತು ಆ ವ್ಯಕ್ತಿಯನ್ನು ಬದುಕಿಸೋಕ್ಕೋಸ್ಕರ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲ್ ಕೂಡ ಸೇರಿಸಿದೀವಿ. ದುರದೃಷ್ಟವಶಾತ್ ಅವರು ತೀರ್ಕೊಂಡಿದ್ದಾರೆ ಹಾಸ್ಪಿಟ್ಲಲ್ಲಿ. ನಂತರದಲ್ಲಿ ನಾವು ಇಮಿಡಿಯೇಟ್ ಆಗಿ ಅದ್ರ ಕೂಲಂಕುಷವಾಗಿ ನಾವು ತನಿಖೆಯನ್ನು ರಾಮನಗರ DYSP ಅವ್ರಿಗೆ ವರ್ಗಾವಣೆ ಮಾಡಿ ಅವ್ರ ಕಡೆಯಿಂದ ನಾವು ಅದನ್ನ ಏನು ಆಸ್ ಪರ್ ಪ್ರೊಸೀಜರ್ಸ್ ಏನಿದೆ ಅದನ್ನೆಲ್ಲ ನಾವು ಮಾಡಿಸಿದೀವಿ. ಅವರನ್ನ ನಾವು 18ನೇ ತಾರೀಕು ಮಾನ್ಯ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ 3 ದಿನಗಳ ಕಾಲಕ್ಕೆ ವಶಕ್ಕೆ ತಂದಿರ್ತೀವಿ. ಅದರಲ್ಲಿ ಅವ್ರದ್ದು ರಿಕವರಿ ಎಲ್ಲ ಮುಗಿದ ನಂತರದಲ್ಲಿ ನಿನ್ನೆ ರಾತ್ರಿ ಅವ್ರದ್ದು ಮೆಡಿಕಲ್ ಎಲ್ಲ ಮಾಡಿಸಿ ಇವತ್ತು ಅವರನ್ನ ಮತ್ತೆ ಕೋರ್ಟ್ಗೆ ಹಾಜರುಪಡಿಸ್ಬೇಕಾಗಿರುತ್ತೆ. ಹಾಜರುಪಡಿಸೋಕ್ಕಿಂತ ಮುಂಚೆ ಬೆಳಗಿನ ಜಾವ ಈ ಒಂದು ದುರ್ಘಟನೆ ನಡೆದಿದೆ. ಇದ್ರ ಬಗ್ಗೆ ಫರ್ದರ್ ಎನ್ಕ್ವೈರಿ ಮಾಡಿದೀವಿ ಹಾಗೂ ಫರ್ದರ್ ಈ ಕೇಸನ್ನು ನಾವು ಸಿಐಡಿಗೆ ವರ್ಗಾವಣೆ ಮಾಡ್ತೀವಿ. ನಿರ್ದಿಷ್ಟವಾದಂಥ ಕಾರಣ ನಮಗೂ ಗೊತ್ತಾಗಿಲ್ಲ, ಯಾಕಂದ್ರೆ ನಿನ್ನೆ ರಾತ್ರಿ ಮೆಡಿಕಲ್ ಮಾಡಿಸೋಂಥ ಸಂದರ್ಭದಲ್ಲಿ ನಾರ್ಮಲ್ ಆಗಿರ್ತಾರೆ, ಮತ್ತೆ ಮೆಡಿಕಲ್ ಎಲ್ಲ ನಾರ್ಮಲ್ ಅಂತಾನೆ ರಿಪೋರ್ಟ್ ಇದೆ. ಜೊತೆಗೆ ಡಾಕ್ಟರ್ಗಳು ಅವರನ್ನು ಮಾತಾಡ್ಸಿದ್ದಾರೆ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಅಲ್ಲಿ ಅವ್ರು ಇರ್ಲಿಲ್ಲ. ನಂತರದಲ್ಲಿ ಅವರೇನು 2 ಸೆಲ್ಗಳಿದೆ, ಅದರಲ್ಲಿ ಪ್ರತ್ಯೇಕವಾಗಿ ಒಂದು ಸೆಲ್ಲಲ್ಲಿ ಇರ್ತಾರೆ, ಅದರಲ್ಲಿ ಶೌಚಾಲಯ ಇರುತ್ತೆ. ಬೆಳಗಿನ ಜಾವ ಅವರು ಶೌಚಾಲಯಕ್ಕೆ ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ಒಂದು 15-20 ನಿಮಿಷ ಆದ್ರೂ ಹೊರಗಡೆ ಬರದೇ ಇರೋದನ್ನ ಮನಗಂಡಂತ ನಮ್ಮ ಲಾಕಪ್ ಗಾರ್ಡ್ ASI ಮತ್ತು ಕಾನ್ಸ್ಟೇಬಲ್ಸ್ ಏನಿರ್ತಾರೆ, ಡೌಟ್ ಬಂದು ಅದನ್ನ ಬಾಗಿಲು ಬಡಿಯಕ್ಕೆ ಹೋಗಿದಾಗ ಅವ್ರಿಗೆ ನರಳಾಟದ ಶಬ್ದ ಕೇಳಿದೆ. ಇಮಿಡಿಯೇಟ್ ಆಗಿ ಅವರು ಬ್ರೇಕ್ ಮಾಡಿ ಅವರನ್ನ ಬದುಕ್ಸೋಕೆ ಪ್ರಯತ್ನ ಪಟ್ಟು ಅವ್ರನ್ನ ಶಿಫ್ಟ್ ಮಾಡಿದ್ದಾರೆ ಹಾಸ್ಪಿಟಲ್. ಅವರು ಮುಂಚೆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿ ಕನ್ವಿಕ್ಟ್ ಆಗಿರುತ್ತೆ. ಕನ್ವಿಕ್ಟ್ ಆದಂತ ಸಂದರ್ಭದಲ್ಲಿ ಅದನ್ನ ಚಾಲೆಂಜ್ ಮಾಡಿರ್ತಾರೆ. ಅದರಲ್ಲಿ ಚಾಲೆಂಜ್ ಅವ್ರ ಪರವಾಗಿ ಆಗಿರುತ್ತೆ. 1 ವರ್ಷಗಳ ಕಾಲ ಕನ್ವಿಕ್ಷನ್ಗೆ ಆರ್ಡರ್ ಆಗಿರುತ್ತೆ. ಜೊತೆಗೆ ಇವರ ಏನು ಸಹ ಅಪರಾಧಿಗಳಿದ್ದಾರೆ, ಅವರು ಕೂಡ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವ್ರ ಮೇಲೆಲ್ಲ ಆಲ್ರೆಡಿ ಹಳೆ ಕೇಸಸ್ಗಳು ಇರುತ್ತೆ. ಇದೊಂದು ದುರದೃಷ್ಟದ ಘಟನೆ ಆಗಿದೆ. ಎಕ್ಸಾಕ್ಟ್ ರೀಸನ್ ಯಾಕೆ ಅವ್ರು ಈ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಅದು ತನಿಖೆಯಿಂದ ನಮಗೆ ಗೊತ್ತಾಗ್ಬೇಕು. ಯೂಶಲಿ ಕಸ್ಟಡಿಲಿ ಇರ್ಬೇಕಾದ್ರೆ ನಾವ್ ಯಾರಿಗೂ ಮಾತಾಡೋಕೆ ಅವಕಾಶ ಮಾಡ್ಕೊಡಲ್ಲ, ಯಾರಿಗೂ ಫೋನು ಕೊಡಲ್ಲ. ಏನು ಪ್ರೊಸೀಜರ್ಸ್ ಇರುತ್ತೆ ಪ್ರೊಸೀಜರ್ ಪ್ರಕಾರ ಆಗಿದೆ. ಹಾಗೂ ಏನು ಇನ್ಕ್ವೆಸ್ಟ್ ನಡೀಬೇಕಾಗುತ್ತೆ ಅದು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರೇ ಮಾಡ್ತಿದ್ದಾರೆ. ಜೊತೆಗೆ ಅದನ್ನ ಎಲ್ಲ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮಾಡಿರ್ತೀವಿ. ನಿನ್ನೆ ರಾತ್ರಿನೂ ಮೆಡಿಕಲ್ ಮಾಡಿಸಿದೀವಿ, ಅದ್ರಲ್ಲೂ ಎಲ್ಲ ನಾರ್ಮಲ್ ಇದೆ, ಯಾವುದು ಅಬ್ನಾರ್ಮಲ್ ರಿಪೋರ್ಟ್ ಬಂದಿಲ್ಲ. ಇವತ್ತು ಏನು ನಾನು ವಿಸಿಟ್ ಮಾಡಿದ್ದೀನಿ, ಪೂರ್ತಿ ಶವ ಏನಿದೆ ಅದನ್ನ ಪೂರ್ತಿ ನೋಡಿದ್ದೀನಿ. ಅದ್ರ ಮೇಲೆ ಯಾವುದೇ ರೀತಿಯಾದಂಥ ಗುರುತುಗಳಾಗ್ಲಿ, ಯಾವುದೇ ರೀತಿಯಾದಂಥ ಗಾಯಗಳಾಗ್ಲಿ ಯಾವುದೂ ಇಲ್ಲ. ಆ ಕಾರಣದಿಂದ ಜುಡಿಷಿಯಲ್ ಮೆಜಿಸ್ಟ್ರೇಟ್ ಅವರು ಇನ್ಕ್ವೆಸ್ಟ್ ಮಾಡ್ತಾರೆ. ನಂತರದಲ್ಲಿ ತಜ್ಞ ಡಾಕ್ಟರ್ಗಳು ತಂಡ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಅದರಲ್ಲೂ ಅವ್ರು ನೋಡ್ಬೋದಾಗಿದೆ, ಯಾವುದೇ ರೀತಿಯಾದಂಥ ಹಿಂಸೆ ಕೊಟ್ಟಿರುವಂತಹ ಕುರುಹುಗಳು ಯಾವುದೂ ಇಲ್ಲ. ಸೊ ಅವರ ಅಲಿಗೇಷನ್ಸ್ ಏನಿದೆ ನಾವು ಸಿಐಡಿಗೆ ಹೆಂಗು ಟ್ರಾನ್ಸ್ಫರ್ ಮಾಡ್ತೀವಿ, ಅದು ಅವರ ತನಿಖೆಯಲ್ಲಿ ಗೊತ್ತಾಗುತ್ತೆ. ರಾತ್ರಿ ಊಟ ಮಾಡಿಸಿ, ಊಟ ಮಾಡಿದ ನಂತರದಲ್ಲಿ ಎಲ್ಲ ಲಾಕಪ್ ಗಾರ್ಡ್ ಹಾಕಿ, ಏನು ನಮ್ದು ಲಾಕಪ್ ಗಾರ್ಡ್ ನಿಯಮ ಇದೆ, ಒಂದು ASI plus 4 ಜನ ಸ್ಟಾಫ್ ಹಾಕ್ಬೇಕು, ಅದನ್ನೆಲ್ಲ ಹಾಕಿದ್ದಾರೆ. ಸ್ಟಾಫ್ಗಳು ಅಲರ್ಟ್ ಆಗಿದ್ದಾರೆ, ಬೆಳಿಗ್ಗೆ ತನಕನೂ ಅಲರ್ಟ್ ಆಗಿ ನೋಡ್ಕೊಂಡಿದ್ದಾರೆ. ಬೆಳಿಗ್ಗೆ ಅವನು ಟಾಯ್ಲೆಟ್ ಒಳಗಡೆ ಹೋಗಿದ್ರಿಂದ, ಟಾಯ್ಲೆಟ್ ಒಳಗಡೆ ಹೋದಾಗ ಅವನಿನ್ನೂ ಆಚೆ ಬರದೇ ಇರೋದನ್ನ ಮನಗಂಡು ನಂತರ ಅವರು ಹೋಗಿ ಚೆಕ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ನಮ್ಗೆ ಯಾವ್ದು ನಿರ್ಲಕ್ಷ್ಯನ ಕಾಣಿಸ್ತಿಲ್ಲ. ಮತ್ತೆ ಅವರು ಪ್ರಯತ್ನ ಪಟ್ಟಿಯಾರು ಕೂಡ, ಬದುಕ್ಸೋಕೋಸ್ಕರ ಪ್ರಯತ್ನ ಪಟ್ಟಿ ಇಮಿಡಿಯೇಟ್ ಆಗಿ ಅವರು ಕರ್ಕೊಂಡ್ ಬಂದಿದ್ದಾರೆ ಹಾಸ್ಪಿಟಲ್. ಸೊ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಿದೀವಿ. ಹೇಳ್ದಂಗೆ ಇದು ಅವರು ಟಾಯ್ಲೆಟ್ ಒಳಗಡೆ ಚಿಲ್ಕ ಇದ್ದಿದ್ರಿಂದ ಇದೊಂದು ಸಂಭವ ಆಗಿದೆ. ಇನ್ನು ಮುಂದಕ್ಕೆ ಇದನ್ನ ನಾವು ಸರಿಪಡಿಸ್ಕೊಂಬೇಕು.